ಹಿಂದೂ ಸಮಾಜವನ್ನು ಛಿದ್ರ ಮಾಡುವ ಪ್ರಯತ್ನ ಜಾತಿ ಜನಗಣತಿಯಿಂದ ನಡೆಯುತ್ತಿದೆ. ಕ್ಯಾಬಿನೆಟ್ ಮಂತ್ರಿ ಜಾತಿ ಗಣತಿಗೆ ವಿರೋಧ ವ್ಯಕ್ತ ಮಾಡಿದ್ದಾರೆ. ಎಲ್ಲ ಸಮಾಜದಲ್ಲೂ ವಿಶೇಷವಾಗಿ ಲಿಂಗಾಯತ ಸಮಾಜದಲ್ಲಿ ಅತಿ ಹೆಚ್ಚು ಗೊಂದಲ ಸೃಷ್ಟಿ ಮಾಡಿದ್ದಾರೆ. ಲಿಂಗಾಯತ ಸಮಾಜವನ್ನು ಛಿದ್ರ ಮಾಡಿದ ಕೀರ್ತಿ ಕಾಂಗ್ರೆಸ್ ಸರ್ಕಾರಕ್ಕೆ ಸಲ್ಲುತ್ತದೆ ಎಂದು ಮಾಜಿ ಡಿಸಿಎಂ ಕೆಎಸ್ ಈಶ್ವರಪ್ಪ ತಿಳಿಸಿದರು. ಶಿವಮೊಗ್ಗದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಕೆಎಸ್ ಈಶ್ವರಪ್ಪ, ಜಾತಿ ಜನಗಣತಿ ವಿಚಾರದಲ್ಲಿ ವಿಶೇಷವಾಗಿ ಲಿಂಗಾಯತ ಸಮಾಜವನ್ನು ಗೊಂದಲಕ್ಕೀಡು ಮಾಡುತ್ತಿದ್ದಾರೆ. ಜಾತಿ ಜನಗಣತಿ ವಿಚಾರದಲ್ಲೇ ಸರ್ಕಾರ ಬೀಳಲಿದೆ, ಶೇಕಡಾ ತೊಂಬತ್ತೊಂಬತ್ತರಷ್ಟು ಭಾಗ ಅನುಷ್ಠಾನಕ್ಕೆ ಬರುವುದಿಲ್ಲ ಎಂದು ಮಾಜಿ ಡಿಸಿಎಂ ಕೆಎಸ್ ಈಶ್ವರಪ್ಪ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದರು.
ಇದೆ. ಒಂದು, ಇಡೀ ಹಿಂದೂ ಸಮಾಜವನ್ನು ಛಿದ್ರ ಮಾಡೋಂಥ ಪ್ರಯತ್ನ. ಎರಡನೇದು, ಹಿಂದೂ ಸಮಾಜದಲ್ಲಿ ಸಂಪೂರ್ಣ ಗೊಂದಲ ಇದನ್ನು ಸೃಷ್ಟಿ ಮಾಡಿದ್ದಾರೆ. ಕ್ಯಾಬಿನೆಟ್ ಮಂತ್ರಿಗಳೇ, ಕಾಂಗ್ರೆಸ್ಸಿನ ಸಚಿವರು, ಮುಖ್ಯಮಂತ್ರಿಗಳು ಎದುರಿಗೇನೆ ಇದ್ಯಾವುದೇ ಕಾರಣಕ್ಕೂ ಕೂಡ ಆಗಬಾರ್ದು ಅನ್ನೋಂಥ ಗಲಾಟೆ ಮಾಡಿದ್ದು ನಮ್ಮ ನಿಮ್ಮ ಪತ್ರಿಕೆಗಳಲ್ಲೇ ನಾನು ನೋಡಿದೆ. ಇದು ಮಂತ್ರಿಗಳದು. ಆಗಬಾರ್ದು ಅನ್ನೋಂಥ ಗಲಾಟೆ ಮಾಡಿದ್ದು ನಮ್ಮ ನಿಮ್ಮ ಪತ್ರಿಕೆಗಳಲ್ಲೇ ನಾನು ನೋಡಿದೆ. ಇದು ಮಂತ್ರಿಗಳದು. ಸಾಧು ಸಂತರು ಎಲ್ಲರೂ ಕೂಡ ಒಟ್ಟಿಗೆ ಇದ್ದವರು. ಈಗ ಅಲ್ಲೂ ಕೂಡ ಸ್ವಲ್ಪ ಬಿರುಕು ಬರೋಂಥ ವ್ಯವಸ್ಥೆ ಈ ಒಂದು ಜಾತಿಗಣದಿಂದ ಆಗಿದೆ. ಹಿಂದೂ ಸಮಾಜದ ಎಲ್ಲ ಜಾತಿಗಳಲ್ಲೂ ಗೊಂದಲ ಇದನ್ನು ಸೃಷ್ಟಿ ಮಾಡಿದೆ ಈ ಸರ್ಕಾರ. ಅಷ್ಟೇ ಅಲ್ಲ, ವಿಶೇಷವಾಗಿ ಲಿಂಗಾಯತ್ ಸಮಾಜದಲ್ಲಂತೂ ಅತಿ ಹೆಚ್ಚು ಗೊಂದಲ ಆಗಿದೆ. ಅನೇಕ ಹಿರಿಯರು, ಸಾಧು ಸಂತರು ಇದನ್ನ ಹಿಂದೂ ಅಂತ ಬರೆಸ್ಬೇಕು ಅನ್ನೋಂಥ ಮಾತನ್ನು ತುಂಬ ಸ್ಪಷ್ಟವಾಗಿ ಹೇಳಿದ್ದಾರೆ. ಅದು ಸಿರಿಗೆರೆಯ ಡಾಕ್ಟರ್ ಇರ್ಬೋದು, ಅದೇ ರೀತಿ ನಮ್ಮ ರಂಭಾಪುರಿಯ ಪೂಜ್ಯ ಜಗದ್ಗುರುಗಳಿರ್ಬೋದು, ಸಿದ್ಧಗಂಗಾ ಜಗದ್ಗುರುಗಳಿರ್ಬೋದು, ಅತಿ ಹೆಚ್ಚು ಲಿಂಗಾಯತ್ ಸಮಾಜದ ಸ್ವಾಮಿಗಳು ಕೂಡ ಅದನ್ನು ಹಿಂದೂ ಧರ್ಮ ಅಂತ ಬರಿಬೇಕು ಅನ್ನೋಂಥ ಮಾತನ್ನು ತುಂಬ ಸ್ಪಷ್ಟವಾಗಿ ಹೇಳಿದ್ದಾರೆ. ಇಲ್ಲ ಅಲ್ಲೊಬ್ಬರು ಇಲ್ಲೊಬ್ಬರು ಬೇರೆ ಬೇರೆನೂ ಹೇಳಿದ್ದಾರೆ, ಗೊಂದಲ ಒಟ್ಟಾರೆ. ಇನ್ನು ವೀರಶೈವ ಸಮಾಜದ ನಾನು ಯಾಕೆ ಇದನ್ನು ಪ್ರಸ್ತಾಪ ಮಾಡಿದೆ ಅಂತಂದರೆ, ಉದಾಹರಣೆಗೆ ಪತ್ರಿಕೆಗಳಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ. ಅದರಲ್ಲಿ ಸಹಿ ಹಾಕಿರೋಂಥ ಶ್ರೀಯುತ ಈಶ್ವರ ಖಂಡ್ರೆ ಅವರು ಸಚಿವರು, ಅಖಿಲ ಭಾರತ ವೀರಶೈವ ಲಿಂಗಾಯತ್ ಮಹಾಸಭಾದ ಹಿರಿಯ ಉಪಾಧ್ಯಕ್ಷರು ಮತ್ತು ಮಹಾಪ್ರಧಾನ ಕಾರ್ಯದರ್ಶಿಗಳು ಅಂತ ಸಹಿ ಕೂಡ ಮಾಡಿದ್ದಾರೆ. ಇಲ್ಲಿ ಹೇಳ್ತಾ ಇದ್ದಾರೆ ಅವರು, ಅನುಬಂಧ ಒಂದರ ಕಾಲಂ ನಂಬರ್ ಎಂಟರಲ್ಲಿ ಅಂದರೆ ಧರ್ಮದ ಕಾಲಂನಲ್ಲಿ ಸಂಕೇತ ಸಂಖ್ಯೆ ಹನ್ನೊಂದರಲ್ಲಿ ನೀಡಿರುವ ಇತರೆ ಕಾಲಂನಲ್ಲಿ ವೀರಶೈವ ಲಿಂಗಾಯತ ಅಥವಾ ತಮ್ಮ ವಿವೇಚನೆಯಂತೆ ನಮೂದಿಸುವುದು. ವೀರಶೈವ ಲಿಂಗಾಯತ ಅಥವಾ ತಮ್ಮ ವಿವೇಚನೆಯಂತೆ. ಇದಕ್ಕೇನ ಅರ್ಥ ನನಗಂತೂ ಆಗ್ತಿಲ್ಲ. ಇದೇ ಈಶ್ವರ ಖಂಡ್ರೆಯವರು ಹುಬ್ಬಳ್ಳಿಯಲ್ಲಿ ನಡೆದಂಥ ಸಾಧು ಸಂತರ ಸಮಾವೇಶ, ದೊಡ್ಡ ಸಮಾವೇಶದಲ್ಲಿ ಅಲ್ಲಿ ಧರ್ಮ ಇದ್ರ ಕಾಲಂನಲ್ಲಿ ಹಿಂದೂ ಅಂತ ಬರೀರಿ ಅಂತ ಅಲ್ಲಿ ಅಲ್ಲಿ ಭಾಷಣ ಮಾಡ್ತಾರೆ. ಎಷ್ಟು ಗೊಂದಲಗಳು ಅಂತ ನಾನು ಹೇಳಕ್ ಹೊರಟಿರೋದು. ಮಾನ್ಯ ಎಂ ಬಿ ಪಾಟೀಲ್ರು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ಇದನ್ನು ಹಿಂದೂ ಅಂತ ಬರೆಯೋದು ಬೇಡ, ವೀರಶೈವ ಅಂತ ಬರ್ಕೊಳ್ಳಿ ಅಂತ. ವೀರಶೈವ ಸಮಾಜವನ್ನ ಛಿದ್ರ ಮಾಡಿರಂತ ಒಂದು ಯಶಸ್ಸು ಇವತ್ತು ರಾಜ್ಯದ ಕಾಂಗ್ರೆಸ್ ಸರ್ಕಾರಕ್ಕೆ ಸಿಕ್ಕಿದೆ. ಇದರಲ್ಲಿ ಅವರು ಉದ್ಧಾರ ಆಗಕ್ಕೆ ಸಾಧ್ಯನೇ ಇಲ್ಲ. ನಾನು ಅದಕ್ಕೋಸ್ಕರ ಇದನ್ನು ಹೇಳಕ್ಕೆ ಇಷ್ಟಪಟ್ಟಿದ್ದು ಪ್ರಾರಂಭದಲ್ಲೇ, ಈ ಜಾತಿ ಜನಗಣತಿಯಿಂದನೇ ಈ ಸರ್ಕಾರ ಬಿದ್ದೋಗತ್ತೆ. ಇವತ್ತು ಇದು ಶುರುವಾಗಿದೆ ಗೊಂದಲ, ಕ್ಯಾಬಿನೆಟ್ಟಲ್ಲೂ ಶುರುವಾಗಿದೆ, ಹೊರಗಡೆನೂ ಶುರುವಾಗಿದೆ. ಇವತ್ತು ಬರ್ತಾ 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 ಅದು ಎಂಥದೋ ಒಂದು ವರದಿ ಕೊಡಬೇಕು ಅಂತ ಬರುತ್ತೆ. ಆ ವರದಿ ಬಿಡುಗಡೆ ಆಗ್ತಿದ್ದಂಗೆ ಶುರು ಆಗುತ್ತೆ. ನಮ್ಮ ಜಾತಿ ಇಷ್ಟು ಕಮ್ಮಿ ಇದೆ, ನಮ್ಮ ಜಾತಿ ಇಷ್ಟು ಕಡಿಮೆ ಬರ್ತಾರೆ, ನಾವು ಇದಕ್ಕಿಂತ ಹತ್ತರಷ್ಟಿದ್ದೀವಿ, ಹೀಗೆಲ್ಲ ಶುರು ಆಗುತ್ತೆ. ಕ್ಯಾಬಿನೆಟ್ ಮಂತ್ರಿಗಳು ಗಲಾಟೆ ಶುರು ಆಗುತ್ತೆ, ಎಮ್ ಎಲ್ ಎಗಳು ಗಲಾಟೆ ಶುರು ಆಗುತ್ತೆ. ಇದು ಜಾತಿ ಜನಗಣತಿ ಬೇಡ ಅಂತ ನಾವು ಅವತ್ತು ಹೇಳಿದ್ವಿ, ನೀವು ಕೇಳಲ್ಲ ನೀವು ಅಂತ ಕ್ಯಾಬಿನೆಟ್ನಲ್ಲೂ ಹೇಳ್ತಾರೆ. ಎಲ್ಲ ಸಾಧು ಸಂತರು ಹೇಳಿದ್ರು ಬೇಡ ಅಂತ. ತಯಾರಿ ಇಲ್ಲದೆ ನೀವು ಮಾಡ್ಕೋತಿದ್ದೀರಿ, ಸರಿ ಇಲ್ಲ ಅಂತ ಹೇಳ್ತಿದ್ದಾರೆ. ಅದಕ್ಕೋಸ್ಕರ ಹೇಳ್ತಾ ಇರೋದು, ಇನ್ನೇನು ವಾಪಸ್ ತಗೋಬೇಕು ಅಂತ ಹೇಳೋ ಪ್ರಶ್ನೆ ಇಲ್ಲ. ಜಾತಿ ಜನಗಣತಿ ನಡೆಸ್ಕೊಂಡು ಹೋಗ್ಲಿ ಪರವಾಗಿಲ್ಲ ಅಂತ ಕೋರ್ಟ್ ಹೇಳಿರೋಂಥ ಈ ಸಂದರ್ಭದಲ್ಲಿ ನಾನು ಕೋರ್ಟಿನ ವಿರುದ್ಧ ಮಾತಾಡೋಕ್ಕೆ ಇಷ್ಟಪಡಲ್ಲ. ಆದರೆ ತುಂಬ ಸ್ಪಷ್ಟವಾಗಿ ಹೇಳ್ತೇನೆ, ಹಿಂದೂ ಸಮಾಜವನ್ನು ಛಿದ್ರ ಮಾಡಿದ್ದಾರೆ, ಅದಕ್ಕಿಂತ ಜಾಸ್ತಿ ವೀರಶೈವ ಸಮಾಜವನ್ನು ಕೂಡ ಛಿದ್ರ ಮಾಡೋದ್ರಲ್ಲಿ ಇವತ್ತು ಮಾನ್ಯ ಸಿದ್ದರಾಮಯ್ಯನವರು ಯಶಸ್ವಿಯಾಗಿದ್ದಾರೆ. ಹಾಗಾಗಿ ಈ ರೀತಿ ಹಿಂದೂ ಸಮಾಜವನ್ನು ಛಿದ್ರ ಮಾಡ್ಕೊಂಡು ಮಾಡ ಮಾಡಿದಂಥ ಪ್ರಯತ್ನದಲ್ಲಿ ಯಶಸ್ವಿಯಾಗಿರೋಂಥ ಸಿದ್ದರಾಮಯ್ಯವರು ಖಂಡಿತ ಅವ್ರು ಮುಖ್ಯಮಂತ್ರಿಯಾಗಿ ಮುಂದುವರಿಯಕ್ಕೆ ಸಾಧ್ಯನೇ ಇಲ್ಲ. ಇದು ಯಾವತ್ತು ಬಿಡುಗಡೆ ಆಗುತ್ತೋ ಗೊತ್ತಿಲ್ಲ. ಬಿಡುಗಡೆ ಅಕಸ್ಮಾತ್ ತೊಂಬತ್ತೊಂಬತ್ತು ಭಾಗ ಇದು ಬಿಡುಗಡೆ ಆಗಲ್ಲ, ಈ ವರದಿನೇ ಬಿಡುಗಡೆ ಆಗಲ್ಲ. ನಾನೂರ ಇಪ್ಪತ್ತು ಕೋಟಿ ಹೆಂಗೆ ಹಿಂದೆ ನೂರ ಅರವತ್ತೈದು ಕೋಟಿ ರೂಪಾಯಿ ನೀರಿಗೆ ಹೋಮ ಹಾಕಿದ್ರಲ್ಲ ಕಾಂತರಾಜ್ ವರದಿ, ಆ ನೂರ ಅರವತ್ತೊಂಬತ್ತು ಕೋಟಿ, ಹಂಗೆ ಈ ನಾನೂರ ಇಪ್ಪತ್ತು ಕೋಟಿನೂ ಹೋಗುತ್ತೆ.